Hi friends, welcome to Rajini Express. ನಾನು ರಜಿನಿ. ಇವತ್ತು ದರ್ಶನ್ ಅವ್ರನ್ನ ನೋಡಲಿಕ್ಕೆ ಸಾಧು ಕೋಕಿಲ ಅವ್ರು ಹೋಗಿರ್ತಾರೆ. ಆ್ಯಕ್ಚುಲಿ ಹಿಂದೆನೇ ಹೋಗಿರ್ತಾರೆ ಒಂದು ಸಲ, ಆದರೆ ಅವಕಾಶ ಸಿಕ್ಕಿರಲ್ಲ, ಅದಕ್ಕಾಗಿ ಇವತ್ತು ಹೋಗಿರ್ತಾರೆ. ಇವು ನೋಡ್ಕೊಂಡು ಬಂದಮೇಲೆ ಮಾಧ್ಯಮಕ್ಕೆ ಪ್ರತಿಕ್ರಿಯೆ ಕೊಡ್ತಾರೆ. ಆ ಒಂದು ಸಂದರ್ಭದಲ್ಲಿ ಹೇಳ್ತಾರೆ, ಮೆಜೆಸ್ಟಿಕ್ಕಿಂದ ನಾನು ಅವ್ರನ್ನ ನೋಡ್ತಾ ಇದ್ದೀನಿ, ಅವ್ರು ಎಂಥವ್ರು ಅಂತ ನನಗೆ ಗೊತ್ತಿದೆ, ಒಬ್ಬ ಬ್ರದರಾಗಿ ನಾನು ಈ ದಿನ ಈ ಜಾಗಕ್ಕೆ ಬಂದಿದ್ದೀನಿ ಅವ್ರನ್ನ ನೋಡ್ಕೊಂಡು ಹೋಗೋಕ್ಕೆ ಅಂತ ಹೇಳ್ತಾರೆ. ಆಮೇಲೆ ಆರಾಮಾಗಿದ್ದಾರೆ ಅವರು, ಬುಕ್ ಓದ್ಕೊಂಡು ಕೂಲಾಗಿದ್ದಾರೆ ಅಂತ ಹೇಳ್ತಾರೆ. ಮತ್ತು ಮಾಧ್ಯಮದವರು ಕೇಳ್ತಾರೆ, ಅನಾರೋಗ್ಯ ಆಗಿತ್ತಲ್ಲ ಅವರಿಗೆ, ಜ್ವರ ಅದು ಇದು ಅಂತ, ಹೇಗಿದ್ದಾರೆ ಅಂತ. ಅಲ್ಲೂ ಡಾಕ್ಟರ್ಸ್ ಇದ್ದಾರೆ, ಆದರೆ ಹೊರಗಡೆ ಇರೋ ಅಷ್ಟು ಅನುಕೂಲ ಇರುತ್ತೆ ಅಂತ ಹೇಳಕ್ಕೆ ಬರಲ್ಲ. ಬಟ್ ಏನೇನು ಟ್ರೀಟ್ಮೆಂಟ್ ಕೊಡಬೇಕು ಅವರು ಕೊಡ್ತಾ ಇರ್ತಾರೆ ಅಂತ ಹೇಳ್ತಾರೆ ಅವರು. I think ಇಷ್ಟು ದಿನದಲ್ಲಿ ನಾನು ನೋಡ್ದಂಗೆ ಸಾಧು ಕೋಕಿಲ ಒಬ್ಬರೇ ಅನಿಸುತ್ತೆ ಇಷ್ಟು ಪಾಸಿಟಿವ್ ಆಗಿ ಮಾತಾಡಿದ್ದು. ದರ್ಶನ್ ಅವ್ರನ್ನ ಭೇಟಿ ಮಾಡಾದಮೇಲೆ ಲೈಕ್ ಚೆನ್ನಾಗಿದ್ದಾರೆ, ಆರಾಮಾಗಿದ್ದಾರೆ, ಕೂಲಾಗಿದ್ದಾರೆ, ಬುಕ್ ಓದ್ತಾ ಇದ್ದಾರೆ, ಈ ರೀತಿ ಒಂದು ಪಾಸಿಟಿವ್ ಆಗಿರೋ ಮಾತುಗಳನ್ನ ಹೇಳಿದ್ರು. ತುಂಬ ಜನ ಅಯ್ಯೋ ಅವ್ರು ಸಣ್ಣ ಆಗೋಗ್ಬಿಟ್ಟಿದ್ದಾರೆ, ಅಯ್ಯೋ ಆಗಿದ್ದಾರೆ, ಹೀಗಿದ್ದಾರೆ, ಕುಗ್ಗೋಗಿದ್ದಾರೆ ಅವರು, ಅದು ಇದು ಒಬ್ಬೊಬ್ರು ಒಂದೊಂದು ಥರ ಹೇಳ್ತಾ ಇರ್ತಾರೆ. ಅವ್ರಿಗೆ ಓದೋರ್ಗೆ ಏನೇನು ಫೀಲ್ ಆಗುತ್ತೋ, ಏನೇನು ನೋಡಿರ್ತಾರೋ ಅವ್ರಿಗೆ ಅನ್ಸಿದ್ದನ್ನು ಅವ್ರು ಹೇಳ್ತಾ ಇರ್ತಾರೆ. ನಾವು ಅವ್ರು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಬಟ್ ಇವತ್ತು ಸಾಧು ಕೋಕಿಲ ಅವರು ಹೇಳಿದ್ದು ತುಂಬ ಪಾಸಿಟಿವ್ ಆಗಿ ಹೇಳಿದ್ರು. ಅಭಿಮಾನಿಗಳು ಪಾಪ ಅಷ್ಟು ಪ್ರೀತಿ ಮಾಡ್ತಾರೆ ದರ್ಶನ್ ಅವರು ಅಂತಂದರೆ, ಹಾಗಾಗಿ ಆ ಪಾಸಿಟಿವ್ ವರ್ಡ್ಸ್ಗಳನ್ನ ಹೇಳ್ಬೇಕು ಅಂತ ಈ ಸ್ಟೋರಿ ಮಾಡ್ತಾಯಿದ್ದೀನಿ. ಯಾರು ತಪ್ಪು ಮಾಡೋರೋ ಏನೋ ನಮಗೆ ಗೊತ್ತಿಲ್ಲ, ಅದು ತಪ್ಪು ಯಾರಿಂದನೇ ಆಗಿರಲಿ ಅದನ್ನು ಯಾರೂ ಕೂಡ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ಕಾನೂನು ರೀತಿಲಿ ಯಾವ ರೀತಿ ತಪ್ಪು ಮಾಡಿರೋರಿಗೆ ಶಿಕ್ಷೆ ಆಗುತ್ತೋ ಅದು ಆಗಲೇಬೇಕು, ಅದನ್ನು ಯಾರೂ ತಡೆಯೋಕ್ಕಾಗಲ್ಲ. ಅಷ್ಟೇ ಅಲ್ಲ, ಈ ಒಂದು ಸಂದರ್ಭದಲ್ಲಿ ಆದಷ್ಟು ಬೇಗ ಬರ್ತೀನಿ ಅಂತಲೂ ಕೂಡ ಹೇಳಿದ್ದಾರೆ, ಅದೊಂದು ಮಾತನ್ನು ಕೂಡ ಹೇಳಿದ್ರು. ಎನಿವೇ ಫ್ರೆಂಡ್ಸ್, ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you, bye, take care.